ಹಲೋ ಫ್ರೆಂಡ್ಸ್, ಈಗಾಗಲೇ ನಾವು ಅಪವರ್ತಿಸುವಿಕೆ ಅನ್ನುವಂತ ಒಂದು ಪಾಠದ ಲೆಕ್ಕಗಳನ್ನ ಅಭ್ಯಾಸ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಸ್ಥಿರಾಂಕಗಳು ಅಂದ್ರೆ ಏನು, ಚರಾಕ್ಷರಗಳು ಅಂದ್ರೆ ಏನು, ಹೌದಾ, ಬೀಜೋಕ್ತಿಗಳ ಬಗ್ಗೆ ನಾವೇನ್ ಮಾಡಿದ್ದೇವೆ, ಅಭ್ಯಾಸವನ್ನ ಮಾಡಿದ್ದೇವೆ. ನೋಡಿ, ಇವತ್ತಿನ ಒಂದು ಅಭ್ಯಾಸದಲ್ಲಿ ಇಲ್ಲಿ ನೋಡಿ ಅಪವರ್ತಿಸುವಿಕೆ, ಇಲ್ಲೇನಿದೆ ಅಪವರ್ತಿಸುವಿಕೆ ಅಂತಿದೆ. ಹಾಗಾದ್ರೆ ಇಲ್ಲಿ ಏನ್ ಬರ್ತಾ ಇದ್ದೇವೆ ಅಂದ್ರೆ ಅಪವರ್ತನಗಳು ಬರ್ತಾ ಇದ್ದಾವೆ. ನೋಡಿ, ಈಗ ಒಂದು ಸಂಖ್ಯೆ ಇದೆ ಎಂಟು, ಹೌದಾ? ಇದರ ಒಂದು ಅಪವರ್ತನಗಳು ಅಂತ ಅಂದಾಗ ನೋಡಿ, ಯಾವ ನಮ್ಗೆ ಈಗಾಗಲೇ ಗೊತ್ತಿದೆ ಅಪವರ್ತನಗಳನ್ನ ಕಂಡುಹಿಡಿದು, ಹೌದಾ? ಅಂದ್ರೆ ಈ ಸಂಖ್ಯೆ ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ ಅವಷ್ಟು ಏನಾಗ್ತವೆ, ಅವು ಈ ಸಂಖ್ಯೆಯ ಒಂದು ಅಪವರ್ತನಗಳು ಆಗ್ತವೆ. ನೋಡಿ, ಒಂದು, ಎರಡು, ನಾಲ್ಕು, ಹೌದಾ? ಅದೇ ರೀತಿಯಾಗಿ ಎಂಟು. ಒಂದ್ ಎಂಟ್ಲೆ ಎಂಟು, ಎರಡ್ ನಾಲ್ಕಲೆ ಎಂಟು, ನಾಲ್ಕು ಎರಡ್ಲೆ ಎಂಟು, ಎಂಟು ಒಂದ್ಲೆ ಎಂಟು, ಹೌದಾ? ಹಾಗಾದ್ರೆ ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಈ ಎಂಟನ್ನು ಹೆಂಗ್ ಬರಿಬೋದು? ಎರಡ್ ನಾಲ್ಕಲೆ ಎಂಟು, ಎರಡು ಗುಣಿಸು ನಾಲ್ಕು, ಹೌದಾ? ಹಾಗಾದ್ರೆ ಇಲ್ಲಿ ಎರಡು ಮತ್ತು ನಾಲ್ಕುಗಳು ಏನಾದವು? ಎರಡು ಮತ್ತು ನಾಲ್ಕುಗಳು ಎಂಟರ ಅಪವರ್ತನಗಳಾದವು, ಹೌದಾ? ಏನಾದವು? ಎಂಟರ ಅಪವರ್ತನಗಳು, ಹೌದಾ? ಅಂದ್ರೆ ಈ ರೀತಿಯಾಗಿಯೂ ಕೂಡ ನಾವು ಅಪವರ್ತನಗಳನ್ನ ಕಂಡು ಹಿಡಿಯಬಹುದು. ಇದು ಯಾವಾಗ ಅಂತಂದ್ರೆ ಸಂಖ್ಯೆಗಳು ಇದ್ದಾಗ. ನೋಡಿ, ಇವು ಸಂಖ್ಯೆಗಳು, ಹೌದಾ? ಅದೇ ರೀತಿಯಾಗಿ ಇನ್ನೊಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಇದೇನಾಯ್ತು ನೋಡಿ, ಹತ್ತು. ಹತ್ತನ್ನ ಹೆಂಗ್ ಬರಿಬಹುದು? ಎರಡು ಗುಣಿಸು ಐದು. ಹಾಗಾದ್ರೆ ಹತ್ತರ ಒಂದು ಎರಡು ಮತ್ತು ಐದು ಏನಾಯ್ತು? ಹತ್ತರ ಅಪವರ್ತನಗಳು. ಎರಡು ಮತ್ತು ಐದು ಹತ್ತರ ಅಪವರ್ತನಗಳದು. ಅದೇ ರೀತಿಯಲ್ಲಿ ಇದನ್ನ ನಾವು ಇಲ್ಲಿ ಯಾವುದರಲ್ಲಿ ಮಾಡೋಣ ಅಂದ್ರೆ ಬೀಜೋಕ್ತಿಗಳ, ಹೌದಾ? ಬೀಜೋಕ್ತಿಗಳ, ಇದು ಸಂಖ್ಯೆಗಳ ಅಪವರ್ತನ ಆಯ್ತು. ನಮ್ಗೆ ಇಲ್ಲಿ ಏನ್ ಬೇಕಾಗಿದೆ? ಬೀಜೋಕ್ತಿಗಳ ಅಪವರ್ತನ, ಹೌದಾ? ನೋಡಿ, ಯಾವ ರೀತಿಯಾಗಿ ಬೀಜೋಕ್ತಿಗಳ ಒಂದು ಅಪವರ್ತನವನ್ನ ಬರೆಯಬಹುದು, ಹೌದಾ? ಬನ್ನಿ ಒಂದೆರಡು ಉದಾಹರಣೆಗಳನ್ನ ನೋಡೋಣ. ಐದು ಎಕ್ಸ್ ಅಂತಿದೆ, ಹೌದಾ? ಈ ಐದು ಎಕ್ಸ್ ಅನ್ನ ಯಾವ ರೀತಿ ಬರಿಬಹುದು ಅಂದ್ರೆ ಐದು ಗುಣಾಕಾರ ಎಕ್ಸ್. ಇಲ್ಲ ಅದಕ್ಕೆ ಏನ್ ಅರ್ಥ ಇದೆ ಅಂದ್ರೆ ಗುಣಾಕಾರ ಚಿಹ್ನೆ ಅರ್ಥ ಇದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರಿಬಹುದು? ಐದು ಗುಣಿಸು ಎಕ್ಸ್. ಹಾಗಾದ್ರೆ ಐದು ಎಕ್ಸ್ ಅದ ಒಂದು ಅಪವರ್ತನಗಳು ಯಾವ್ಯಾವುದು? ಐದು ಮತ್ತು ಎಕ್ಸ್. ನೋಡಿ, ಇದೇನಾಯ್ತು? ಐದು ಅನ್ನುವಂಥದ್ದು ಸ್ಥಿರಾಂಕವಾಯ್ತು, ಎಕ್ಸ್ ಅನ್ನುವಂಥದ್ದು ಚರಾಕ್ಷರ ಆಯ್ತು. ಹಾಗಾದ್ರೆ ಇವೆರಡು ಏನದು? ಈ ಒಂದು ಸಂಖ್ಯೆ, ಈ ಒಂದು ಪದದ ಅಪವರ್ತನಗಳು ಆದವು, ಹೌದಾ? ನೋಡಿ, ಅದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನು ನೋಡೋಣ. ಏಳು ಎಕ್ಸ್ ವೈ ಹೌದಾ? ಏಳು ಎಕ್ಸ್ ವೈ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರೀಬೋದು? ಏಳು ಗುಣಾಕಾರ ಎಕ್ಸ್ ಗುಣಾಕಾರ ವೈ. ನೋಡಿ, ಹಾಗಾದ್ರೆ ಏಳು ಎಕ್ಸ್ ವೈ ಇದರ ಅಪವರ್ತನಗಳು ಯಾವ್ಯಾವು? ಏಳು ಎಕ್ಸ್ ಮತ್ತು ವೈಗಳು ಆಗಿರಬಹುದು. ಹೌದಾ? ಅದೇ ರೀತಿಯಾಗಿ ಹೀಗೆ ಹಲವಾರು ಲೆಕ್ಕಗಳನ್ನ ನಾವು ಇಲ್ಲಿ ಏನ್ ಮಾಡ್ಬೋದು ಮಾಡ್ಬೋದು. ಹೌದಾ? ಮುಖ್ಯವಾಗಿ ಸಂಖ್ಯೆಗಳ ಅಪವರ್ತನ ತಿಳ್ಕೋಬೇಕು. ಅದೇ ರೀತಿಯಾಗಿ ಏನನ್ನ ಮಾಡ್ಬೇಕು, ಆ ಒಂದು ಬೀಜೋಕ್ತಿಗಳ ಅಪವರ್ತನವನ್ನು ಈ ರೀತಿಯಾಗಿ ನಾವು ಕಂಡುಹಿಡಿಬಹುದು. ಹೌದಾ? ಇನ್ನು ನೆಕ್ಸ್ಟ್ ಬರ್ತಾ ಇದೆ ಸಾಮಾನ್ಯ ಅಪವರ್ತನ. ಏನ್ ಬರ್ತಾ ಇದೆ? ಸಾಮಾನ್ಯ ಅಪವರ್ತನ. ನೋಡಿ, ಸಾಮಾನ್ಯ ಅಪವರ್ತನ ಅಂದ್ರೆ ಮೊದಲನೇದಾಗಿ ಅಪವರ್ತನಗಳನ್ನು ಬರೀಬೇಕು. ಅದರಲ್ಲಿ ಸಾಮಾನ್ಯ ಯಾವ್ದಿದೆ ಅದನ್ನು ನಾವು ಕಂಡುಹಿಡಿಬೇಕು. ನೋಡಿ, ಎರಡು ಎಕ್ಸ್ ಪ್ಲಸ್ ನಾಲ್ಕು, ಎರಡು ಎಕ್ಸ್ ಪ್ಲಸ್ ನಾಲ್ಕು ಅಂತಿದೆ. ನೋಡಿ, ಹಾಗಾದ್ರೆ ಈ ಎರಡು ಎಕ್ಸ್ ಅನ್ನ ಹೇಗೆ ಬರಿಬೋದು? ಈ ಎರಡು ಎಕ್ಸ್ ಅನ್ನ ಹೇಗೆ ಬರಿಬೋದು? ಎರಡು ಗುಣಿಸು ಎಕ್ಸ್ ಅಂತ ಬರಿಬೋದು. ಪ್ಲಸ್ ಈ ಕಡೆ ನೋಡಿ, ಈ ನಾಲ್ಕನ್ನ ಹೆಂಗ್ ಬರಿಬೋದು? ಎರಡು ಗುಣಾಕಾರ ಎರಡು ಅಂತೇಳಿ ಬರಿಬೋದು. ಹೌದಾ? ನೋಡಿ, ಇದನ್ನ ಎರಡು ಎರಡು ಗುಣಾಕಾರ ಎಕ್ಸ್ ಅಂತ ಬರಿಬೋದು, ನಾಲ್ಕನ್ನ ಎರಡು ಗುಣಾಕಾರ ಎರಡು ಅಂತೇಳಿ ಬರಿಬೋದು. ನೋಡಿ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ. ಆ ಎರಡನ್ನು ನಾವೇನ್ ಮಾಡಿಬಿಡೋಣ, ಹೊರಗೆ ತೆಗೆದು ಬಿಡೋಣ. ಹೊರಗೇನು ಉಳಿತು? ಎಕ್ಸ್ ಪ್ಲಸ್ ಎರಡು. ನೋಡಿ, ಹಾಗಾದ್ರೆ ಈ ಲೆಕ್ಕದಿಂದ ನಮ್ ನಾವೇನ್ ಮಾಡಿದ್ದೀವಿ? ಸಾಮಾನ್ಯ ಅಪವರ್ತನ ಏನನ್ನು ಕಂಡುಹಿಡಿದಿದ್ದೀವಿ? ಸಾಮಾನ್ಯ ಅಪವರ್ತನವನ್ನು ಈ ರೀತಿಯಾಗಿ ಕಂಡುಹಿಡಿದಿದ್ವಿ. ಇದೇ ರೀತಿಯಾಗಿ ಹಲವಾರು ಲೆಕ್ಕಗಳನ್ನ ನಾವು ಮಾಡಬಹುದು. ನೋಡಿ, ಐದು ಪ್ಲಸ್ ಹತ್ತು ವಾಯ್. ಹಾಗಾದ್ರೆ ಇಲ್ಲಿ ಏನಾಗ್ತಾ ಇದೆ? ಐದ ಸೇಮ್ ಇರ್ತದೆ. ಈ ಹತ್ತನ್ನ ಹೇಗೆ ಬರಿಬೋದು ನೋಡಿ, ಐದು ಗುಣಾಕಾರ ಎರಡು ಇಂಟು ವಾಯ್ ಅಂತ ಬರಿಬೋದು. ಹಾಗಾದ್ರೆ ಆ ಎರಡು ಕಡೆ ಐದು ಇರೋದ್ರಿಂದ ಐದನ್ನ ನಾವ್ ಏನ್ ಮಾಡ್ಬೋದು? ಕಾಮನ್ ತೆಗಿಬೋದು. ಹೌದಾ? ಹಾಗಾದ್ರೆ ಏನ್ ಉಳಿತಾ ಇದೆ ನೋಡಿ, ಐದನ್ನ ಕಾಮನ್ ತೆಗೆದೇವಿ. ಇಲ್ಲಿ ಏನಾಯ್ತು? ಒಂದು ಪ್ಲಸ್ ಎರಡು ವಾಯ್, ಐದು ಒಂದ್ಲೆ ಐದು ಪ್ಲಸ್ ಐದು ಎರಡ್ಲೆ ಹತ್ತು, ಐದು ಒಂದ್ಲೆ ಐದು ಪ್ಲಸ್ ಐದು ಎರಡ್ಲೆ ಹತ್ತು ವಾಯ್. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಅಪವರ್ತನ ಯಾವುದು? ಐದಾಯ್ತು. ಈ ರೀತಿಯಾಗಿ ನಾವು ಇವತ್ತಿನ ಒಂದು ಕ್ಲಾಸ್ನಲ್ಲಿ ಇವುಗಳನ್ನು ಅಭ್ಯಾಸ ಮಾಡಿದ್ದೇವೆ. Thank you.